ಸತೀಶ್ ಜಾರಕಿಹೊಳಿ ಅವ್ರು ಬಂದು ಘೋಷಣೆ ಮಾಡಿದಾರಂದ್ರೆ ಅವ್ರು ಘೋಷಣೆ ಮಾಡಿದ್ರೆ ರಾಜ್ಯ ಅವ್ರ ಹಿಂದೆ ಬೆನ್ನ ಹತ್ತತ್ತೆ ಅಂತ ಆ ಉದ್ದೇಶದಿಂದ ಇಲ್ಲಿ ಮಾಡಿರ್ತಕ್ಕಂಥದ್ದು.
ಸಿ ಎಂ ಆಗುವಂತಕ್ಕಂಥ ಸಚ ಸಚಿವ ಸತೀಶ್ ಜಾರಕಿಹೊಳಿ ಅವರು ಈ ಪ್ರತಿಭಟನೆಕಾರರಿಗೆ ಯಾಕೆ ಬಂದ ಸ್ಪಂದಿಸ್ತಾ ಇಲ್ಲ?
ಸಿ ಎಂ ಆಗ್ತಕ್ಕಂಥದ್ದು ಅಂತೇಳಿ ನೀವು ಹೇಳಕತ್ತೀರಿ, ನನಗೆ ಅನಿಸ್ತಾ ಇಲ್ಲ. ಯಾಕಂತಂದ್ರೆ ನಲವತ್ತರಿಂದ ಐವತ್ತು ಸಾವಿರ ರೈತರು ಸೇರಿರ್ತಕ್ಕಂಥ ಚಿಕ್ಕೋಡಿ ಎಂ ಪಿ ಅವ್ರ ಸುಪುತ್ರಿ ಆಗಿರ್ತಕ್ಕಂಥ ಕುಮಾರಿ ಪ್ರಿಯಾಂಕಾ ಜಾರಕಿಹೊಳಿ ಅವ್ರು ನಾವು ಕೂಡ ಮತ ಹಾಕಿ ಸರಿ ಆರಿಸಿಕೊಟ್ಟಿವಿ. ನಾನು ಚಿಕ್ಕೋಡಿ ಲೋಕಸಭಾ ಕ್ಷೇತ್ರದ ಮತದಾರ, ಸಾಮಾನ್ಯವಾಗಿ ಮತ ಹಾಕಿ ಹಾಕಿಕೊಟ್ಟಿವಿ. ಅಂಥವ್ರು ಪ್ರಭಾವಿ ಎಂ ಪಿ ಅವರು ಬರಲಿಲ್ಲ, ಜಿಲ್ಲಾ ಉಸ್ತುವಾರಿ ಸಚಿವರು ಬರಲಿಲ್ಲ, ಇಷ್ಟೆಲ್ಲ ರಾಜಕಾರಣಿಗಳಾದ್ರೆ ಅವರು ಬರಲಿಲ್ಲ, ಮತ್ತು ಅವ್ರು ಸಿ ಎಂ ಆಗಾಕ ನನಗೇನು ಅಷ್ಟಿದ ಅವ್ರು ಅನಿಸ್ತಾ ಇಲ್ಲ.
ಹಾನಿಯಿಂದ ಇವತ್ತು ಅರ್ಧ ಗಂಟೆಗೆ ಒಬ್ಬ ರೈತ ಆತ್ಮಹತ್ಯೆ ಮಾಡ್ಕೊಂಡ್ರು ಈ ದೇಶದ ಪ್ರಧಾನಮಂತ್ರಿಗೆ ಚಿಂತಿಲ್ಲ, ಈ ರಾಜ್ಯದ ಮುಖ್ಯಮಂತ್ರಿಗೆ ಚಿಂತಿಲ್ಲ, ಈ ಎರಡ್ನೂರ ಇಪ್ಪತ್ತ ನಾಲ್ಕು ಮಂದಿ ತಾಯಿಗಂಡ್ರಿಗೆ ಚಿಂತಿರ್ತಕ್ಕಂಥ ಕೆಲಸ ಇವತ್ತು ಯಾರು ಕೂಡ ಚಿಂತೆ ಮಾಡ್ತಾ ಇಲ್ಲ. ಈ ದೇಶದಾಗ ಯಾರು ಸಾಯ್ತಾ ಇಲ್ಲ, ನಾವು ಮಾತ್ರ ರೈತರು ಸಾಯ್ತಾ ಇದೀವಿ. ನಿಮಗೆ ನೆನಪಿರ್ಲಿ. ಯಾಕೆ ನಿಮಗೆ ಹೇಳ್ತಾರೆ ಅಂತಂದ್ರ ಇವತ್ ನಾವೆಲ್ಲ ಒಕ್ಕಟ್ಟಾಗ್ತಕ್ಕಂಥ ಸಂದರ್ಭ ಪ್ರಾರಂಭ ಆಗೈತೆ. ನೀವೆಲ್ಲ ಅರ್ಥ ಮಾಡ್ಕೋಬೇಕು. ಇದಕ್ಕೆ ಒಂದೇ ಪರಿಹಾರ, ಯಾವ ಪಕ್ಷಕ್ಕೆ ಓಟ್ ಹಾಕ್ತಾರೆ ನಮಗೆ ಸಂಬಂಧ ಇಲ್ಲ. ಇವತ್ತು ಕಬ್ಬಿನ ಬೆಲೆ ನಿಗದಿ ಆಗ್ಬೇಕು ಅಂದ್ರೆ ಲಕ್ಷ ಜನ ಸೇರ್ಲೇಬೇಕು. ಗೊಂಜಾಳಕ್ ಮೆಕ್ಕೆಜೋಳ ಇವತ್ತು ಇಪ್ಪತ್ನಾಲ್ಕುನೂರು ರೂಪಾಯಿ ಇದ್ದದ್ದು ಹದಿನೆಂಟುನೂರು ರೂಪಾಯಿ ಮಾಡ್ಯಾರ. ತಾಯಿಗಾಂಡ್ರು ಒಬ್ಬರು ಎಂ ಎಲ್ ಎ ಮಾತಾಡತ್ತಾರ, ಯಾಕಪ್ಪ ಓಟ್ ಹಾಕಿದ್ರು ಅವ್ರಿಗೆ, ಅಧಿಕಾರ ಕೊಟ್ಟದಲ್ಲ, ಪಗಾರ ಕೊಟ್ಟದು, ಗಾಡಿ ಕೊಟ್ಟದು, ಗನ್ಮ್ಯಾನ್ ಕೊಟ್ಟದು, ಮಣಿ ಕೊಟ್ಟದು. ಒಬ್ಬ ಎಂ ಎಲ್ ಎ ಮೆಕ್ಕೆಜೋಳಕ್ಕೆ ರೇಟ್ ಕಡಿಮೆ ಆಗೈತೆ ಅಂತ ಹೋರಾಟ ಇಲ್ಲ, ಕೇಳುವಂತ ಪರಿಸ್ಥಿತಿ ಇಲ್ಲ. ಎಲ್ಲ ರೀತಿಯಿಂದ ಇವತ್ತ ಕಬ್ಬು ಬೆಳೆಗಾರನ ಕೊಲ್ತಕ್ಕಂತ ಕೆಲಸ ಮಾಡತ್ತಾರೋ. ಮೆಕ್ಕೆಜೋಳನ ಭತ್ತ, ರಾಗಿ, ಜೋಳ ಇಡೀ ರಾಜ್ಯವ್ಯಾಪಿ ಕಬ್ಬು ಒಂದು ಬಿಟ್ರೆ ಬೇರೆ ಯಾವ್ದು ಬೆಳೆ ಉಳಿದಿಲ್ಲ, ಎಲ್ಲಾ ಬೆಳೆ ನಾಶ ಆಗೈತೆ. ರಾಜ್ಯದ ಮುಖ್ಯಮಂತ್ರಿ ನರೇಂದ್ರ ಮೋದಿ ದನ ಕಾಯಕ ಹಚ್ಕೊಡುದು ಅವ್ರನ್ನ ಅಲ್ಪ ಪರಿಹಾರ ಇವತ್ತಿನವರೆಗೆ ಕೊಟ್ಟಿಲ್ಲ. ಎಂದ ಎರಡ್ ತಿಂಗಳಾತು ಇವತ್ತು ಬೆಳೆ ನಾಶ ಆಗಿ ಹಾಳಾಗಿ ಹೋಗೈತೆ. ಯಾರಿಗೂ ಕೂಡ ಅವ್ರಿಗೆ ಭಯ ಇಲ್ಲ. ಕಾರಣ ಏನಂತಂದ್ರ ನಾವು ಕೂಡ ಇವತ್ ಬದಲಾವಣೆ ಆಗ್ಬೇಕಾಗಿತ್ತು. ಅವ್ರಿಗೆ ಗೊತ್ತೈತೆ, ಈ ಮಕ್ಕಳು ಒಂದ್ ಸಾವಿರಕ್ಕ ಕ್ವಾರ್ಟರ್ಕ ಓಟ್ ಹಾಕ್ತಾರೋ, ಇಟ್ಟು ಓಟ್ ಹಾಕಿ ನಾವು ರಾಜ್ಯ ಆಳ್ತೀವಿ ಅಂತ ಅವ್ರು ತಿಳ್ಕೊಂಡಾರ. ಇದು ಬದಲಾವಣೆ ಆಗ್ಬೇಕು. ನಾವು ದಿವಸ ನಮ್ ಬಾಳೆಕ್ ಒಂದು ಸಾವಿರ ರೂಪಾಯಿ ಖರ್ಚು ಮಾಡ್ತು, ಒಂದು ದಿವಸ ಒಂದು ಸಾವಿರ ರೂಪಾಯಿ ಖರ್ಚು ಓಟ್ ಹಾಕಿದ್ದಕ್ಕಾಗಿ ಇವತ್ತು ಬೀದಿ ಒಳಗ್ ಕುಂಡ್ಬೇಕಾಗೈತ್ ನಾವ. ಇವತ್ತು ದರ್ಶನ್ ಪುಟ್ಟಣ್ಣಯ್ಯ ಒಬ್ಬ ಎಂ ಎಲ್ ಎ ನಮ್ಮ ರೈತರ ಪರವಾಗಿ ಕಬ್ಬಿನ ಬೆಲೆಯನ್ನ ಮಾತಾಡ್ತಕ್ಕಂತ ವ್ಯಕ್ತಿ. ಅಂದ್ರ ಯಾಕೆ ನಿಮಗೆ ಹೇಳತ್ತನಂತಂದ್ರ, ಇಷ್ಟೆಲ್ಲಾ ಬಹುಸಂಖ್ಯಾತರಿದ್ದ, ಇಷ್ಟೆಲ್ಲಾ ರೈತ ಕುಲ ಇದ್ದ, ಇಷ್ಟೆಲ್ಲ ನಾವು ದೊಡ್ಡ ಇಷ್ಟು ಜನಾಂಗ ಇದ್ದ ನಿಮ್ ಬದಲು ಚಿಂತನೆಯನ್ನು ಮಾಡಾಕ್ ತಯಾರಿಲ್ಲ ಅವ್ರ. ಇವತ್ ಬೀದಿ ಒಳಗ್ ಕುಂಡ್ಬೇಕು. ಎರಡ್ ನೂರ ಇಪ್ಪತ್ತು ಮಂದಿ ನಮ್ಮ ಸಂಬಂಧ ಕುಂಡ್ಬೇಕಾಗಿತ್ತು ವಿಧಾನಸೌಧ ಮುಂದ. ಏ ಮುಖ್ಯಮಂತ್ರಿ, ಐದ್ ಸಾವಿರ ಕೋಟಿ ಹೋಗುತ್ನಾಗ ಎರಡ್ ಸಾವಿರ ಕೋಟಿ ಕೊಡು. ಕಾರ್ಖಾನೆ ಅವರು ಅವರು ಕೂಡ ಅಲ್ಲಿ ರೈತನ ಕೊಲೆ ಮಾಡತ್ತಾರೋ, ಅವ್ರಿಗೂ ಒಂದ್ ನಾಲ್ಕು ಸಾವಿರ ರೂಪಾಯಿ ಬಿಲ್ ಕೊಡುತ್ತೆ ಕೊಂಡ್ಬೇಕಾಗಿತ್ತು.
ದಯವಿಟ್ಟು ಪೊಲೀಸ್ ಇಲಾಖೆಯಲ್ಲಿ ವಿನಂತಿ ಮಾಡ್ತಾ ಇದ್ದೀವಿ. ನಮ್ ಜಿಲ್ಲಾ ಉಸ್ತುವಾರಿ ಸತೀಶ್ ಜಾರಕಿಹೊಳಿ ಸಾಹೇಬ್ ಇಲ್ಲಿ ಬರ್ಬೋದು, ಬರ್ಲೇಬೇಕ ಬರ್ಲೇಬೇಕು. ಇದು ನಾವು ರೈತರು ಬೇಕಪ್ಪ ಅಂದ್ರ ತಕ್ಷಣ ಬರ್ಬೇಕ. ನಾವು ಲೇಟ್ ಆದ್ರೂ ಕೊಂಡವ್ರದ್ದು ಇಲ್ಲ ಅಂತೇಳಲ್ಲ, ನಮ್ಮನ್ನ ಸತಾಯಿಸ್ಬೇಡ್ರಿ. ನಾವು ಬರ್ಲಿಲ್ಲ ಅಂತಂದ್ರ ನಾವು ಮಣಿಗೆ ಬರೇ ಮಣಿಗೆ ಆಗೋದಾಗ ಬಂದ್ ಕಬ್ಬಿನ ಬಿಲ್ ಘೋಷಣೆ ಮಾಡ್ಕೋ ಅವ್ರ ಬಿಡು ಮಕ್ಕಳಲ್ಲ. ಆದ್ರೆ ಏನ ನಾವ್ ಅಲ್ಲಿ ಬರಬಾರ್ದು, ಎಲ್ಲಿ ಹೋಗ್ಬಾರ್ದು, ಇಲ್ಲೇ ರಸ್ತೆ ಒಳಗ್ ಕೊಂಡ್ಬೇಕು ಅಂತೇಳಿ ತೀರ್ಮಾನ ಮಾಡಿದ್ವು. ಅದಕ್ಕಾಗಿ ಜಿಲ್ಲಾ ಉಸ್ತುವಾರಿ ಅವರು ತಕ್ಷಣ ಈಗ ಈ ಕಾರ್ಖಾನೆ, ಬಹುಶಃ ಇಲ್ಲಿ ಕಾರ್ಖಾನೆ ಎಲ್ಲಾ ಕಾರ್ಖಾನೆ ಅವರು ಬರ್ಬೇಕಂತೇಳಿ ಈಗಾಗಲೇ ನಾವು ಎಸ್ ಪಿ ಅವ್ರಿಗೆ ಇಂಟಿಮೇಷನ್ ಕೊಟ್ಟದು. ಕಾರ್ಖಾನೆ ಅವ್ರು ಯಾರು ಇಲ್ಲಿ ಬಂದಿದ್ರ, ಈ ಬೆಡಿಕಾಳ್ ಕಾರ್ಖಾನೆ ಮತ್ತಲ್ಲಿ ಸಿರುಗುಪ್ಪಿ ಆ ಭಾಗದ ಕಾರ್ಖಾನೆ ಅವ್ರು ಯಾರು ಬಂದ್ ಇಲ್ಲಿ ಕಬ್ಬಿನ ಬಿಲ್ ಘೋಷಣೆ ಮಾಡ್ತಾರ, ಮಾಡ್ಬೋದಾ ಮತ್ ಹೌದಿಲ್ರಿ? ಎಲ್ಲ ಕಾರ್ಖಾನೆ ಅವರು ಇಲ್ಲಿ ಬಹುಶಃ ಎಲ್ಲರೂ ಬಂದಿರಿ ನೀವು. ಆದ್ರೂ ನಮಗೇನ್ ಅನ್ಸ್ಬೇಡ್ರಿ, ನಾವೇನ್ ನಿಮ್ ವೈರಿಗಳಲ್ಲ. ಕೇಳ್ರಿ, ನಾವ ಬದುಕಿದಾಗನ ರೈತರಿಗೆ ಮತ್ತು ಕಾರ್ಖಾನೆ ಉಳಿಲಿಕ್ಕೆ ಸಾಧ್ಯ ಐತಿ. ದಯವಿಟ್ಟ ನಾವೇನ್ ಬಾಳ ಕೇಳತ್ತಿಲ್ಲ. ಮೂರ್ ಸಾವಿರದ ಐದ್ನೂರು ರೂಪಾಯಿ ಐತಿಲ್ಲ, ಯಾರು ಘೋಷಣೆ ಮಾಡೋರ್ದ್ರಿ? ಇಲ್ಲಿ ಬಂದು ಘೋಷಣೆ ಮಾಡ್ರಿ, ಅವ್ರಿಗೆ ಅಗದಿ ರೈತ ಸಂಘ ಶಾಲ್ ಹಾಕಿ ಒಂದು ಮಾಲಿ ಹಾಕಿ ಸನ್ಮಾನ ಮಾಡ್ತಕ್ಕಂತ ಕೆಲಸ ಮಾಡ್ತೀವಿ, ಹೌದಿಲ್ರಿ? ಬೇರೆದೇನಿಲ್ಲ. ನೋಡ್, ನಮ್ಮ ಮಂದಿ ಫೋಟೋ ಸುದೇ ಪೂಜೆ ಮಾಡ್ತಾರೆ, ಫೋಟೋ ಅವಶ್ಯಕತೆ ಇಲ್ಲ ಬಿಡ್ರಿ, ಅವ್ರದೇನಂತ ಕೇಳ್ರಿ. ದಯವಿಟ್ಟು ಕಾರ್ಖಾನೆ ಅವರೆಲ್ಲ ಇಲ್ಲಿ ಎಂ ಡಿಗಳ, ಅಧಿಕಾರಿಗಳ, ಸಿಬ್ಬಂದಿಗಳೆಲ್ಲ ಬಂದ್ರಿ ಹೇಳ್ತ ಹೇಳ್ತಾರೆ, ಇಂಟಿಮೇಷನ್ ಕೊಟ್ಟೈತಿ ಈಗಾಗಲೇ. ನೋಡ್ರಿ, ಪದೇ ಪದೇ ಹೇಳತ್ತು ನಮ್ಮ ಪೊಲೀಸ್ ಇಲಾಖೆಯವರು ಎಸ್ ಪಿ ಅವ್ರ ಜೊತೆ ಮಾತಾಡ್ತಿರೋ ಯಾರ ಜೊತೆ ಮಾತಾಡ್ತಿರೋ ಗೊತ್ತಿಲ್ಲ. ತಕ್ಷಣ ಮೊದಲು ನಮಗ್ ಜಿಲ್ಲಾ ಉಸ್ತುವಾರಿ ಅವರ ತಕ್ಷಣ ಬರ್ತಕ್ಕಂತ ಕೆಲಸ ಮಾಡ್ರಿ. ಈಗ ಜನ ಇನ್ನ ಇದು ಲಕ್ಷ ಜನ ಸೇರುದನ, ಇದನ್ನ ನೋಡಿ ಮತ್ತೆ ಲಕ್ಷ ಜನ ಬರುದನ, ಹೌದಿಲ್ರಿ?
ಸತೀಶ್ ಜಾರಕಿಹೊಳಿ ಹಿಡ್ಕೊಂಡು ಎಷ್ಟು ಮಂದಿ ಎಮ್ ಎಲ್ ಎ ಅದಾರಲ್ಲ ಬೆಳಗಾಂ ಜಿಲ್ಲಾದಾಗ, ನಿಮಗ್ ಹೇಳ್ತೀನಿ ನೆನಪಿಟ್ಕೋರಿ, ಬಾಳ್ ರೊಕ್ಕ ಐತಂತ ಅಹಂಕಾರ ಮಾಡಬ್ಯಾಡ್ರಿ, ಬಾಳ್ ರೊಕ್ಕ ಐತಿ ಸಾವ್ಕಾರಿಕೆ ಅಂತ ಅಹಂಕಾರ ಮಾಡಬ್ಯಾಡ್ರಿ. ನಾಳೆ ನಾಳೆ ನೀವು ಸತ್ರಿ ಅಂದ್ರ, ನಾ ಸತ್ನಂದ್ರ, ಇಲ್ಲಿದ್ದವ್ರು ಸತ್ರಿ ಅಂದ್ರ ನಿಮ್ಮ ಹೆಣ ಸ್ಟೇಟ್ ಬ್ಯಾಂಕಿಗೆ ಒಯ್ಯಂಗಿಲ್ಲ, ವಿಧಾನಸೌಧಕ್ಕೆ ಒಯ್ಯಂಗಿಲ್ಲ, ಡಿ ಸಿ ಸಿ ಬ್ಯಾಂಕಿಗೆ ಒಯ್ಯಂಗಿಲ್ಲ, ಸ್ಮಶಾನಕ್ಕೆ ಒಯ್ತಾರೆ. ತಮ್ಮ ಬ್ಯಾಂಕು ಇಲ್ಲೇ ಉಳಿತೈತಿ, ಫ್ಯಾಕ್ಟ್ರಿ ಇಲ್ಲೇ ಉಳಿತೈತಿ, ಸಾವಿರಾರು ಎಕರೆ ಇಲ್ಲೇ ಉಳಿತೈತಿ. ಇಲ್ಲಿ ಸಾವಿರಾರು ಮಂದಿ ರೈತ ಕೂಡಿ ಅಂದ್ರ ಪಕ್ಷಾತೀತ ಜಾತ್ಯತೀತವಾಗಿ ಕು- ಕುಂತಾರ. ಒಂದನೇ ತಾರೀಕು ಫ್ಯಾಕ್ಟ್ರಿ ಚಾಲೂ ಆಗೋದೆ. ಈ ಜಿಲ್ಲಾ ರಾಜಕಾರಣಿಗಳು ಇಷ್ಟು ದುಷ್ಟ ಶಕುನಿಗಳದಾರ. ರಾಜ್ಯಪಾಲ ಸಿ ಎಸ್ ಇಪ್ಪತ್ತನೇ ತಾರೀಕು ಫ್ಯಾಕ್ಟ್ರಿ ಚಾಲೂ ಮಾಡ್ಕೊಂಡ್ ಬಂದಾರ. ಆದ್ರೆ ನಮ್ಮ ರಾಜ್ಯಾಧ್ಯಕ್ಷರು, ಈ ರೈತ ಸಂಘ ಕಾರ್ಯಕರ್ತರು, ಕಬ್ಬು ಬೆಳೆಗಾರ ತಾಕತ್ ಹೆಂಗೈತಂದ್ರ, ಈ ಮಕ್ಕಳ ತಾಕತ್ ಅಂದ್ರ ಏನತರ ಫ್ಯಾಕ್ಟ್ರಿ ಚಾಲೂ ಆಗಿಲ್ಲ, ರೈತ ಸಂಘ ತಾಕತ್ತಿದ.
ಯಾವ ಸರ್ಕಾರ ರೈತನ ಮುಂದೆ ಏನೂ ಅಲ್ಲ. ರೈತನ ಸಂಘ ತಾಕತ್ ಮುಂದೆ ಯಾವ್ದು ತಾಕತ್ ನಡೆಯಂಗಿಲ್ಲ. ರಾಜಕಾರಣ ಬಿಡ್ರಿ, ಪಕ್ಷ ಬಿಡ್ರಿ. ಕಾಗವಾಡ ಹಿಡ್ಕೊಂಡ್ ಎಷ್ಟು ಜನ ಎಂ ಎಲ್ ಎಗಳಿರ್ಲ, ಕಾಂಗ್ರೆಸ್ ಇರ್ಲಿ, ಬಿಜೆಪಿ ಇರ್ಲಿ, ಜೆಡಿಎಸ್ ಇರ್ಲಿ, ರಾಜು ಕಾಗೆ ಹಿಡ್ಕೊಂಡು, ಶ್ರೀಮಂತ ಪಾಟೀಲ್ ಹಿಡ್ಕೊಂಡು ಹಾಲಿ ಮಾಜಿ ಶಾಸಕರ ನಿಮಗೆ ಸ್ವಾಭಿಮಾನ ಇತ್ತರ, ಮಾನವೀಯತೆ ಇತ್ತಂದ್ರ, ರೈತಗಳ ಅನ್ನ ತಿನ್ನುವಂತ ಸ್ವಾಭಿಮಾನ ನಿಮ್ಮೊಳಗೆ ಇತ್ತಂದ್ರ ಬರ್ರಿ, ಬಂದ್ ಭಾಗವಹಿಸ್ರಿ. ಯಾವ ಎಂ ಎಲ್ ಎ ಮಾತಾಡ್ತಾನ್ರಿ? ಒಂದ್ ಸ್ವಲ್ಪ ಅರಿವು ಇಟ್ಕೋರಿ ನೀವೆಲ್ಲ. ಪಗಾರ ಹೆಚ್ಚಾಗ್ಲಿಕ್ ಮಾತಾಡ್ತಾರೆ ಎಲ್ಲರೂ. ನಾಲ್ಕು ಸಾವಿರದ ನಾಲ್ಕು ಸಾವಿರದ ಐದ್ನೂರು ಕಬ್ಬಿನ ಬಿಲ್ ಗೊತ್ಕೊಡಂತ ಯಾವ ಎಂ ಎಲ್ ಎ ಮಾತಾಡ್ತಾನಪ್ಪ? ಇಪ್ಪತ್ತು ದಿನ ರೈತ ಸಂಘದವ್ರು ಯಾರೂ ಮನೆಗೆ ಹತ್ತಿಲ್ಲ. ಕಬ್ಬ ಬಂದ್ ಮಾಡಾಕತ್ಯಾರ, ಟ್ರ್ಯಾಕ್ಟರ್ ಬಂದ್ ಮಾಡಾಕತ್ಯಾರ. ಇವರು ದುಷ್ಟ ಇಪ್ಪತ್ತನೇ ತಾರೀಕು ಫ್ಯಾಕ್ಟ್ರಿ ಚಾಲೂ ಮಾಡ್ಕೊಂಡು ಬಂದಾರ, ರಾಜ್ಯಪಾಲ ಸಹಿ ಮಾಡಿಸ್ಕೊಂಡು ಬಂದಾರ. ಹದಿನೈದು ದಿನ ಆತ್ ನಮ್ಮ ರೈತ ಸಂಘದವ್ರು ಎಲ್ಲ ಜಿಲ್ಲಾದವರು ಪ್ರತಿ ಫ್ಯಾಕ್ಟ್ರಿ ಮುಂದೆ ಬಂದ್ ಮಾಡಿವಿ. ಜಿಲ್ಲಾ ಉಸ್ತುವಾರಿ ಸಚಿವರು.